ನೀ ಸತ್ತ ಮೇಲೆ ಯಾಕೆ ಹರಿತಾರೋ ಹಜರ ಮಾರ ಗಿಡು ಮುತ್ತತ್ತ ನನಗೆ.
ಮತ್ತ ನೀ ಸತ್ತ ಬಳಕ ನೀನು ಯಾರು ಹರಿತಾರ? ಇವನು ರೀ. ಹ್ಞೂ, ಮತ್ತ ಅದು ಬೇಕ್ರಲ್ಲ.
ತಮ್ಮ.
ಹಾ
ಹಾ, ನಮ್ಮ ಹುಡುಗ ಏನ್ ಕೇಳ್ತಾನಂದ್ರ, ಇವ್ ಗಂಡ ಸತ್ತಂದ್ರ ಗುಳ್ಳ ಹರಿತಾರ, ಕಾಲುಂಗ್ರ ತೆಗಿತಾರ, ಇವೆಲ್ಲ ಹರ್ಕೊಂಡು ಹೋಗ್ತದ.
ಹಾ, ಹೆಂಗ? ಹಾ
ನಾ ಹೆಣ್ತಿನ ಜರ್ ಕರ್ತ.
ಹಾ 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 ಹ್ಯಾಂಚನ
ಹಾ, ಹೆಣ್ತಿನ ತೀರ್ಳಂದ್ರ
ಇವನು ಯಾರು ಹರಿತಾರ?
ಉಡದಾರ ಹಡದ ಮುಡದಾರ ಮಾಡೋದೈತಿ ಇವನ.
ಇವನು ಹರಿತಾರ್ರಿ.
ಏನ
ಉಡ್ದಾರ.
ನೆಟ್ಟಗ ಸ್ಟೇಜ್ ಮ್ಯಾಲ ನಿಂತ ನೆಟ್ಟಗ ಹಾಡ್ಕಿ ಮಾಡೋದ ಕಲಿ.
ಏ ಅವ ಹೇಳತಾನ.
ಏನತ್ತ?
ಇವ್ ಲಕ್ಷ್ಮಣ ಡಪ್ಪ ಬಾರ್ಸ್ರ ಕೋಳಿ ಡಪ್ಪ ಹಾಕಿದಂಗ ಆಗ್ಬೇಕಂತ ಹೇಳ್ತಾನ.
ಹಾ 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 ಬುಟ್ಟಿ ಬಡ್ಡ್ಯಾ ಕೋಳಿ ಡಬ್ಬ ಹಾಕಿದಂಗ ಆಗಿರ್ಬೇಕತ್ರಿ ಇವ್ನು ಡಬ್ಬ ಬಾರಿಸಿದ್ರ.
ಹೋ
ಏ ಹುಚ್ಚ ಪ್ಯಾಲಿ, ಕೋಳಿ ಆಟ ಡಬ್ಬ ಹಾಕಂಗಿಲ್ಲ, ಒಳಗ ಹುಂಜಾನು ಹಾಕ್ಲತ್ಯಾರ, ನಿನಗೆಲ್ಲ ತಿಳಿದದ ಅದರ ಸುದ್ದಿ?
ಹಾ ಏ ಕೋಳಿ ಡಬ್ಬ ಹಾಕ್ಲಾರ ಕರೆ ಇವ್ರು ಹುಂಜ ಸುಮ್ಕೊಂಡಿರ್ಬೇಕಲ್ಲ.
ಹಾ ಹಾ ಹಾ
ಕೊಡಕ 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 ಅಲ್ಲೇ ಬುಟ್ಟಿ ಸುತ್ತ ಹುಂಜ.
ಹಾ ಕುತ್ತಾನ ಹೆಂಗ್ ನೋಡು, ಇಲ್ಲ ಕುತ್ತಾನ ಹೆಂಗ್ ನೋಡು, ಮನ್ಯಾಗ ಮುತ್ಯ ಸತ್ತಂಗ.
ಹಾ ಹಾ
ಮೊದಲ ನೆಟ್ಟಗ ಮಾತಾಡೋದ ಕಲಿ. ನಿನಗ ಒಂದ ಮಾತು ಹೇಳಿನ, ಮಾತು ಗಾತೈತಿ, ಮಾತು ಮುತ್ತೈತಿ, ಮಾತ ಮಾಣಿಕ್ಯ ಐತಿ, ಮಾತ ರತ್ನದ.
ಹಾ ಹೌದ್ ಹೌದ್ರಿ.
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಹೌದ್ ಹೌದ್ರಿ.
ಇದನ್ನ ಯಾಕಂದಾನೆ ಲಕ್ಷ್ಮಣ?
ಹಾ ಯಾಕ?
ಒಂದ್ ಮಾತು ಹೇಳಿದೆ ಸ್ಟೇಜ್ ಮ್ಯಾಗ, ಹಾಡಿದವ್ರ ಮನಿ ಹಾಳ ಕೂತು ಕೇಳ್ದವ್ರ ಮನಿ ಕೇಳ, ಸುಮ್ಮ ಕೂತವ್ರ ಮನಿ ಸುಡಗಾಡ.
ಏನಂತ ಹೇಳ್ತಾನು?
ಇಲ್ಲ ಸುಡಗಾಡ ಹಚ್ಚಲಕ್ಕ ಮಾಡಿ ಬಂದದಿ, ನಿನ್ನ ರೊಕ್ಕ ಕೊಟ್ಟು ಇದನ್ನ ಹೇಳ ಕರ್ಸ್ಯಾರು.
ಇದೆಲ್ಲ ಯಾರಿಗೆ? ಮತ್ತ ನಿಂದು ಮನಿ? ಹೋ ಹಾಡಿದನ ಮನಿ.
ಅಲ್ಲೋ ಹ್ಯಾಂಗಾರೆ ಹಾಡ್ಕಿ ಮಾಡಿದಿ, ಹಸರಂತ ಹಾಡ್ಕಿ ಮಾಡ್ಕೋತ ಬಂದರಿ.
ಹಾ ಹೆಂಗ
ಯಾವ ಗುರು ಏನು ದುನಿಯಾ ಹಾಕಿದ್ರು ನಮಗ ಎಷ್ಟು ಉಣಬೇಕಾಗ್ಯದ ಅಟ್ಟ ಉಣಬೇಕಾಗೈತಿ, ಯಾವ್ದು ಬೇಡಾಗೈತಿ ಅದನ್ನ ದಂಡಿಗೆ ಸರಸಬೇಕಾಗ್ಯದ.
ಏನಾಗ್ತದ? ಹೌದೌದು.
ಹಾ ಬಿಡತೀರಿ ಅದೇನತ್ತಾರ ತಮ್ಮ, ಇವ್ ಮಾಡೋದಾಗದ್ ಹೆಂಗಾಗಲಕತ್ತದಪ್ಪ ಅಂದ್ರೆ, ಹಾದಿ ದಂಡಿಗೆ ಒಂದು ಹುಡುಗ ಹೇಸಿಗೆ ಮಾಡ್ಲಕ್ ಕೂತಿತ್ತಪ್ಪ.
ಹಾ ಹೆಂಗಾಗ್ಲತ್ತದ? ಹೋ ಏನಾತು?
ಹುಡುಗ ಒಂದು ಹೇಸಿಗೆ ಮಾಡ್ಲಕ್ ಕೂತಿತ್ತು.
ಹಾ ಹಾ
ನಾ ಏನಂದೆ, ಲಕ್ಷ್ಮಣನಂತದಿತ್ತದು ತಮ್ಮ.
ಹಾ ಹಾ ಏನಾತ್ರಿ? ಹಾ ಹಾ
ಮತ್ತ ಆ ಹುಡುಗ ಹೇಸಿಗೆ ಮಾಡ್ಬೇಕಾದ್ರ ಹಂಗ ಕೂತಿದ್ದಿಲ್ಲ,
ಏನ್ ಮಾಡ್ಲಕತ್ತಿತ್ತ ಅದ ಹುಡುಗ?
ಕೈಯಾಗ ಒಂದು ಸೌತಿಕಾಯಿ ಹಿಡ್ದಿತ್ತು, ಮ್ಯಾಲ ಸೌತಿಕಾಯಿ ತಿತ್ತಿತ್ತು, ತೆಳಗ ಹೇಸಿಗೆ ಮಾಡ್ತಿತ್ತು.
ಹಾ ಹಾ
ನಾ ಅಂದೆ ತಮ್ಮ ಲಕ್ಷ್ಮಣ, ಒಂದ ಹಾಕುದ್ರೆ ಮಾಡು, ಒಂದು ತಿನ್ನುದ್ರೆ ಮಾಡು.
ಏನಂದ್ರಿ? ಹಾ ಒಂದ್ ತಿನ್ನುದಾರೆ ಮಾಡು.
ನಾವ್ ಹೇಳಂಟ್ಲೆ ಈ ಮಗ ಏನ್ ಅನ್ಬೇಕ್ರಿ?
ಅವಾಗ ಏನ್ ಮಾಡ್ತಾನ ನೀವು ಲಕ್ಷ್ಮಣ?
ಏ ಅದನ್ನೇನ್ ಹೇಳ್ತೀನ, ಅದನ್ನ ಏನ್ ಹಾಕಿನ, ಅದನ್ನ ಹಚ್ಕೊಡ್ತೀನ, ಅದನ್ನ ಸೌತಿಕಾಯಾಗ ನಾನೇನು ಕೇಳ್ತಿ ಅಂದವ.
ಈ ಲಕ್ಷ್ಮಣದಾಗ ಹಂಗ ನಡ್ದದ.
ಹುಚ್ಚ ಪ್ಯಾಲಿ ಟೇಜಕ ಮಾತಾಡ್ಬೇಕಾದ್ರ ನಾಲಿಗೆ ಮ್ಯಾಗ ನಿಗಾ ಇರ್ಲಿ.
ಹಾ
ಬಾಳ ಶಾನಿ ಅದಿ ಅಂತ ಹೇಳಿ ರಾಯಬಾಗ ತಾಲೂಕದಿಂದ ನಿನ್ನ ಬಾಳ ದೂರಿಂದ ರೊಕ್ಕ ಕೊಟ್ಟ ಕರಿಸ್ಯಾರು.
ಏ ದೂರಿಂದ ಕರ್ಸ್ಯಾರ.
ಮ ಕೂತವ್ರ ಮನಿ ಕೇಡಾಗ್ತೈತಿ, ಹಾಡೋರ್ ಮನಿ ಹಾಳಾಗ್ತಿತ್ತಂದ್ರ ಮತ್ತೆ ಇಲ್ಲಿ ಅದಕ್ಕೆ ಬಂದಾರಿ ಡೊಗಲಾಕ ಮೂರು ಮಂದಿ.
ಮತ್ತ ಸುಮ್ಮ ಕೂತಾರ ಮನಿ ಸುಡ್ಗಾಡ ಅಂದ್ರ ಅವ್ರು ಏನ್ ಕುಣಿದಾಡ್ಬೇಕ ಇವನ್ ಮುಂದ?
ಅವನ ಮುಂದೆ ಇವನ ಮುಂದೆ ಎದ್ದು ಕುಣಿರತ್ತಾನ ಯಾರಿಗೆ ಗೊತ್ತವ?
ಓ
ಮಾತು ಮಾತಾಡಿದ್ರ ವೈರಿ ಬಾ ವೈರಿ ಎದ್ಯಾಗ ಡೈರೆಕ್ಟ್ ಬಾಣ ಬಿಟ್ಟಂಗ ಆಗಿರ್ಬೇಕು.
ಹೌದೌದ್ರಿ.
ಏನ್ರಿ ಬರೋಬರಿ ಎರಡು ತಾಸತ್ತು ಟೇಜ್ ತಗೊಂಡಾರ ಈ ಚಾರನೆ ಕೊಟ್ಟು ಹಚ್ಚುದು ಬಾರನೆ ಕೊಟ್ಟು ಬಿಡಿಸೋದಾಗ್ಲಕತ್ತದ.
ಹಾ
ಬ್ಯಾಸರ ಆಗಬೇಡ್ರಿ ಮಂದಿಗೆ.
ಹಾ
ಎಷ್ಟು ಕೇಳಿರ್ ಎಷ್ಟು ಗಾಯ ಆಗ್ಯದಲ್ಲ ಅಟ್ಟ ಮಲಾಮ್ ಹಚ್ಚುದು ಕಲಿ.
ಹೌದೌದ್ರಿ.
ಹೆಚ್ಚಿನ ಗುಡ್ಡ ಸುತ್ತಾಕ್ಲಕ್ ಹೋಗಬೇಡ.
ಹಾ
ಎಲ್ಲ ಬಿಟ್ಟಾನ್ರಿ ನಮ್ಮ ಜೋಕುಮಾರ ಬಾರದಾನ ಓದಿತ್ರಿ. ಏನ್ರಿ ಯಾರು ಬಾರದಾನ ಯಾರು ನೋಡಿಲ್ಲನ್ರಿ ಇದನ್ನ ಜೋಕುಮಾರನ್ ಯಾರ?
ಹ್ಞೂ ಅವ್ ಜಾಲಿಕಾಯಿ ಬಿಡ್ತಿದ್ದ ಬಾರ್ದಾನ್ಲೆ.
ಏ ಹುಚ್ಚಪೇಲಿ, ಅವ ಜಾಲಿಕಾಯಿ ಬಡಿತಿದ್ದಂದ್ರ ಮತ್ತ ಅದ ಜಾತಿ ಅವನಿ ನೀನು ಬಿ ಮತ್ತ ಒಂದ್ ಬೇನ ಕೈರೆ ಬಡದು ತೋರ್ಸು.
ಹಾ ಹಾ ಬೇಣಕಾಯಿ
ಓ ಏ ಕೇಳಿದವ್ರ ನಿನ್ನ ಹಾಡಿಗಂತ ದಾಸರಕ್ಕಿಂತ ಪಾಸ. ಏ ಕೇಳಿದವ್ರ ನಿನ್ನ ಹಾಡಿಗಂತ ದಾಸರಕ್ಕಿಂತ ಪಾ
ಗಂಡ ಹಾಡವ
ದಾಸರಕ್ಕಿಂತ ಪಾಸ
ಮೂರು ಮಂದಿ
ದಾಸರಕ್ಕಿಂತ ಪಾಸ. ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದು ಬಿಟ್ಟ ಹಮಲೆ ಮಾಡೋದು ಲೇ, ಹಾಡೋದು ಬಿಟ್ಟ ಕೂಲಿ ಮಾಡೋದು ಲೇಸ. ಏ ಹಾಸಿಗೆ ಕಾಣಲದೆ ಅಡಿಯಾಗ ಬೀಳ ಎಟ್ಟ ನಾಡಸಿದ್ಯೋ ದ್ಯಾ ಮಸಿಬಿನಕ್ಕಿಗೆ ಎಟ್ಟ ನಾಡಸಿದ್ಯೋ ಕಣದಾಳ ಹುಡುಗ ಎಟ್ಟ ನಾಡಸಿದ್ಯೋ ದ್ಯಾಸ ಎಟ್ಟ ನಾಡಸಿದ್ಯೋ ದ್ಯಾಸ.
ಗಂಡ ಹಾಡವ
ಏ ಹಾಸಿಗೆ ಕಾಣಲದೆ ಅಡಿಯಾಗ ಬೀಳ ಎಟ್ಟ ನಾಡಸಿದ್ಯೋ ದ್ಯಾಸ ಹುಡುಗಿ ಮುಂದ ಎಟ್ಟ ನಾಡಸಿದ್ಯೋ ದ್ಯಾಸ. ಹಂದಿಗೆ ಹೇಳೋ ಕೆರಿನ ಲೇಸ ಊರಗದ ಕ್ಯಾಂಗ ಆಗಿತ್ತ ಊರಗದ ಕ್ಯಾಂಗ ಆಗಿತ್ತ ಸೊಗಸ.
ಸೊಗಸ
ಏ ಮೂಗಿನ ವಾಸನೆ ಮತ್ತೇನ ಬಲ್ಲೆ
ಏ ಮಲ್ಲೆ ಹೂವಿನ ವಾಸ
ಘಮ ಘಮ ಮಲ್ಲೆ ಹೂವಿನ ಕಣದಾಳ ಹುಡುಗ ಮಲ್ಲೆ ಹೂವಿನ ವಾಸ.
ವಾಸ
ಕ್ಷೇತ್ರ ಮೈರೆ ಗುರುವಿನ ಉಪದೇಶ ಬಾಳೆಗೆರೆ ಕಲೆಗೆ ಬಂಗಾರ ಬಾಳೆಗೆರೆ ಕಲೆಗೆ ಬಂಗಾರ ಕಳಸ. ಏ ಕವಿಯಪ್ಪನ ನಿನಗ ಹೇಳತನ ಅಡಿಯ ನುಡಿಯ,
ಏ ಹಣಿಯ ನುಡಿಗೆ ಪ್ರಾಸ
ಏ ಕವಿಯಪ್ಪನ ನಿನಗ ಹೇಳತನ ಅಡಿಯ.
ಏ ಹಣಿಯ ನುಡಿಗೆ ಪ್ರಾಸ.
ಏನ್ ಹೇಳತ್ತೀರ ತಮ್ಮ?
ಏನ್ ಹೇಳತಾನ್ರಿ?
ಉಪ್ಪ ನೀರ ಉಣ್ಣುವ ವರತ್ಯಲ್ಲ, ಪತಿವಾದ ಹಾಕಕ್ಕೆ ಗರತ್ಯಲ್ಲ,
ಹಾ ಮಂಗಳ ಸೂತ್ರ ಇಲ್ಲ ಆ ಮಂಗಳ ಮಾಡೋನಿಗೆ
ಮಾಡುವ ಆರುತ್ಯಲ್ಲ.
ಹಾ ಹಾ ಬಾಳ ಭಾಸ್ಕರ ಮಾತಾಡ್ಬೇಡ ತಮ್ಮ.
ತಮ್ಮ ಬಾಸ್ಗಳು ಮಾತಾಡ್ಲಕ್ ಹೋಗಬೇಡ, ನಮ್ಮ ಬಾಯನ್ನ ಮನ್ಯಾಗ ಬಿಟ್ಟು ಬಂದಿಲ್ಲ ಲಕ್ಷ್ಮಣ.
ಹಾ ಹಾ ಮುಂಡೆ ಆಗ್ತಾಳು.
ಆಕೆ ಆಕೆ ರಾಂಡೆ ಮುಂಡೆ ಆಗ್ತಾಳು, ಈಕೆ ಯಾವ್ದಾಗ್ತಾಳು, ಈಕೆ ಇದಾಗ್ತಾಳು.
ಇದು ಬ್ಯಾಡ, ಇದು ಲಕ್ಷ್ಮಣ ಇದು.
ಏ ಲಕ್ಷ್ಮಣ, ಹೆಸರು ಬಾಳ ದೊಡ್ಡದದ, ಹೆಸರು ತಕ್ಕ ಇರುದು ಕಲಿ ಮೊದಲ.
ಹಾ ಹಾ
ಲಕ್ಷ್ಮಣ ಅಂತೇಳಿ ನಾಮ ಬಂದದ.
ಹಾ ಹಾ
ರಾಮಾಯಣಿ ಒಳಗಿನ ಲಕ್ಷ್ಮಣ ಆಗು, ಈ ಕಡೆ ಲಕ್ಷ್ಮಣ ಆಗ್ಲಕ್ ಹೋಗಬೇಡ ತಮ್ಮ.
ಹಾ ಹಾ ಈ ಕಲಿಯುಗದ ಲಕ್ಷ್ಮಣ ಆಗ್ಬೇಡ ನೀ.
ಮಸಬಿನಾಳ ಸುದ್ದಿ ಮಾದೇವ್ ಹತ್ತಿಲ್ಲ, ಮಸಬಿನಾಳ ಮರ್ಯಾದ ಇದ. ಮಸಬಿನಾಳ ವಿದ್ಯೆ ಅಂದ್ರ ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಮಸಬಿನಾಳ ವಿದ್ಯಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹೌದೌದ್ರಿ. ಹಾ ಹಾ ಬ್ಯಾರೆ.
ಒಳ್ಳೊಳ್ಳೆ ಅವ್ರು ಉಳ್ಳಾಡಿ ಹೋಗ್ಯಾರೋ ತಮ್ಮ, ನನ್ನ ಮುಂದೆ ನೀ ಯಾವ ಗಿಡದ ತಪ್ಪಲು, ನೀನು ಹುಟ್ಟಿಂದ ಕಣ್ಣು ತೆರೆದಿ ಎಟ್ಟು ಮಾತಾಡ್ಲಕತ್ತಿ?
ಹೋ ಹಾ
ಆ ಬಾಳ ದೂರ ಬೇಡ.
ಹಾ ಹೆಂಗಾಗ್ಯದ?
ಇದ ನಮ್ಮ ಮೈಂದ್ರಿ ಊರ್ದಾಗ ಟ್ರ್ಯಾಕ್ಟರ್ ಮೇಲೆ ಮೆರವಣಿಗೆ ತಕೊಂಡು ಹೋದದ ಮರಿ ಅದ ಇದ ಮಸಬಿನಾಳ ಮರಿ.
ಹಾ ಹಾ
ಇದ ಮೈಂದ್ರಿಗೆ ಊರಾಗ ಬಾಳ ದೂರ ಅಲ್ಲಿ, ಇಲ್ಲೇ ಒಂದ್ ಏಳೆಂಟು ಕಿಲೋಮೀಟರ್ ಮ್ಯಾಲ.
ಹಾ ಮೆರವಣಿಗೆ ಆಗ್ಯದ.
ಯಾಕಂದ್ರ ಅದು ಆಗ್ಬೇಕಾದ್ರ ಪೂರ್ವ ಜನ್ಮದ ಪುಣ್ಯ ಬೇಕು.
ಏ ಪುಣ್ಯ ಬೇಕ್ರಲ್ಲ.
ಅಲ್ಲಿ ಒಬ್ಬ ಬಂದಿದ್ದ, ಅವ ಬೇರೆ, ಕಿಲಿ ಬಂದ ಗಂಟು ಬಿದ್ದ, ನೀವು ಬೇರೆ.
ಹಾ ಇದು ಗಂಡ ಬ್ಯಾರೆ, ಆ ಗಂಡ ಬ್ಯಾರೆ.
ಇರ್ಲಿ, ಯಾವ್ದೇ ಕಿರುವತ್ಯಾಕ ತಮ್ಮ.
ಹಾ
ಒಟ್ಟು ಗಂಡದ ಹೊಡ್ಡಾವ, ಗಂಡನೇ ಹೆಚ್ಚಿನವ.
ಹಾ ಗಂಡ ದೊಡ್ಡವ ಅಂತ ಹೇಳತ್ತಾನು.
ಕೊಳ್ಳಾಗ ತಾಳಿ ಇತ್ತಂದ್ರ ಮುತ್ತೋತನಕ ಬರ್ತಿ, ಕೊಳ್ಳಾಗ ತಾಳಿ ಕಟ್ಟಿದ ಮಾಲಕನಾದ ನಿನಗ.
ಏ ಹನಿ ಮ್ಯಾಲ ಕುಂಕುಮ ಇಟ್ಟಾನಿ, ಕೈಯಾಗ ಹಸಿರು ಬಳಿ ಹಾಕ್ಯಾನಿ, ಕಾಲೊಳಗ ಕಾಲುಂಗ್ರ ಹಾಕ್ಯಾನಿ.
ಇವೆಲ್ಲ ನಾ ಇಟ್ಟ ನೆನಂಟ್ಲೆ ಮುತ್ತೋತನಕ ಬಂದಿ.
ಹೋ
ಇವೆಲ್ಲ ನಾ ಇಟ್ಟಿರ್ಲಿಕ್ಕಂದ್ರ ನೀ ಚಾಜಕ ಬರ್ತಿದ್ದಲ್ಲ, ನೀ ಆರತಿ ಮಾಡ್ಲಕ್ಕ ಬರ್ತಿದ್ದಿಲ್ಲ.
ಹಾ ಹಾ ಬರ್ತಿದ್ದಿಲ್ಲ ಅಂತ ಹೇಳ್ತಾನು.
ಕಬಲು ಕುಡುನುಲ ನಾ ಎಲ್ಲಿ ಇಲ್ಲಂದನಿ.
ಹೆಂಗ?
ತಾಳಿ ನಿಂದೈತಿ, ಕಾಲುಂಗರ್ ನಿಂದೈತಿ, ಕುಂಕುಮ ನಿಂದೈತಿ, ಬಳಿ ನಿಂದೈತಿ, ಖರೆ ಅಜರಾಮರಾಗಿ ಉಳಿಬೇಕಿತ್ತು, ನೀ ಸತ್ತರು ಉಳಿಬೇಕಾಗಿತ್ತು.
ಏ ಅಜರಾಮಾಗಿ ಉಳಿಬೇಕಾದ.
ನೀ ಕೊಟ್ಟಿರೋ ಮುತ್ತೋತನ ನಡಬರ್ಕ್ ಹೋಗ್ತದ, ನೀ ಒಟ್ಟ ಹರಿಬಾರ್ದ, ಅದನ್ನ ಹಸುರಂತ ಉಳಿಬೇಕಾದ ನನಗ.
ಹಾ ಹಾ ಅದನ್ನ ಹರಿಬಾರ್ದ, ಕುಂಕುಮ ಅರಸಬಾರ್ದ, ಹರಿಬಾರ್ದ.
ಏ ನೋಡು, ನೀ ಕೊಟ್ಟಿರೋ ಮುತ್ತೋತನ ನೀ ಸತ್ಯ ಅಂದ್ರ ಹೋತ ನಿನ್ನ ಸಂಗಾಟ.
ಹಾ ಹಾ ಹೋಗ್ತದ.
ನಾ ಕೊಟ್ಟಿರೋ ಮುತ್ತೋತನ ನೀ ಸತ್ತ ಮೇಲೆ ಹೋಗ್ತತೆ ಅನ್ಕತಕ್ಕ ಹೋಗಂಗಿಲ್ಲ.
ಹೌದ್ ಹೌದ್ರಿ.
ನಾ ಕೊಟ್ಟಿರೋದು ಕಡಿತನ, ನೀ ಕೊಟ್ಟಿರೋದು ನಡ್ತನ.
ಹಾ
ನನಗ ನಿನಗ ಜಮೀನ ಆಸಮಾನ ಫರ್ಕದು ಲಕ್ಷ್ಮಣ.
ಹೌದೌದು.
ನೀವೊಂದ ಬಾ ಅದೇ ಕುಣಚಿಯಾಗಿ ನೀರಿದ್ದಂಗ, ನಾವೊಂದ ಬಾವ್ಯಾಗಿನ ಜರಿ ಇದ್ದಂಗ.
ಹಾ ಹಾ
ಕುಣಚಿಯಾಗಿ ನೀರೊಮ್ಮೆ ಬಳಸ್ತಂದ್ರ ಮುಗದ್ ಹೋತು, ಒಣಗಿ ಹೋಗ್ತದ, ಖುಲ್ಲ ಆಗ್ತದ ರಗದ.
ಏ ಇವನ್ ಹೆಂಗೈತ್ರಿ ತಗದ?
ಹಾ ಹಾ ಹತ್
ಅವ್ ಏನ್ ಕಟ್ಟಿ ಅನ್ಲ ಆತರ್ನ ಹರಿಬಾರ್ದ, ನಿನ್ನ ಜೋಡಿನ ಹರ್ಕೊಂಡ್ ಯಾಕೆ ಹೋಗ್ತಾರ?
ನೀ ಸತ್ತ ಮೇಲೆ ಯಾಕೆ ಹರಿತಾರೋ ಹಜರ ಮಾರ ಗಿಡು ಮುತ್ತತ್ತ ನನಗ
ಮತ್ತ ನೀ ಸತ್ತ ಬಳಕ ನಿನ್ನೂ ಯಾರು ಹರಿತಾರ? ಇವನು ರೀ. ಹ್ಞೂ ಮತ್ತ ಅದು ಬೇಕ್ರಲ್ಲ.
ತಮ್ಮ.
ಹಾ
ಹಾ, ನಮ್ಮ ಹುಡುಗ ಏನ್ ಕೇಳ್ತಾನಂದ್ರ, ಇವು ಗಂಡ ಸತ್ತಂದ್ರ ಗುಳ್ಳ ಹರಿತಾರ, ಕಾಲುಂಗ್ರ ತೆಗಿತಾರ, ಇವೆಲ್ಲ ಹರ್ಕೊಂಡು ಹೋಗ್ತದ.
ಹಾ ಹೆಂಗ? ಹಾ
ನಾ ಹೆಣ್ತಿನ ಜರ್ ಕರ್ತ.
ಹಾ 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 ಹ್ಯಾಂತಿನ
ಹಾ, ಹೆಣ್ತಿನ ತೀರಳಂದ್ರ
ಇವನು ಯಾರು ಹರಿತಾರ?
ಉಡದಾರ ಹಡದ ಮುಡದಾರ ಮಾಡೋದೈತಿ ಇವನ.
ಇವನು ಹರಿತಾರ್ರಿ.
ಏನ
ಉಡ್ದಾರ
ತಮ್ಮ?
ಹಾ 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 ಹಾ
ಅದಕ್ಕ ಶಾನೆ ಬಾಳದನ್ರಿ ಅಂದ್ರ ತಾಳಿ ನಾ ಕಟ್ಟೀನಿ, ಕಾಲುಂಗ್ರ ನಾ ಹಾಕಿ ಅಂತ ಹೇಳತ್ತೇನ.
ಓಯ್ ಹೇಳ್ತಾನ್ರಿ. ಹಾ
ಲಕ್ಷ್ಮಣ ನಿನಗ ತಾಳಿ ಕಟ್ಟಬಾ ಅಂತೇಳಿ ಫೋನ್ ಹಚ್ಚಿಲ್ಲ, ಕಾಲುಂಗ್ರ ಹಾಕಬಾ ಅಂತೇಳಿ ಟಪಾಲ ಕಳಿಸಿಲ್ಲ.
ಏನ್ ಹಚ್ಚಿಲ್ಲ, ಏನಿಲ್ಲ,
ಗಂಡ ಬೇಕತ್ತ ನನ್ನ ಮನ್ಯಾಗ ನಾ ಏನ ಕೈಕಾಲು ವರ್ಷಾಡಿ ಹತ್ತಿಲ್ಲ.
ಏನಿಲ್ಲ.
ನಿನಗ ಹೆಂಡತಿ ಕೊಳಮೆ ಬಿದ್ದು ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ಮಾಡ್ಕೊಂಡ ನಾಯಿ ಕುನ್ನಿಕಿತ ಕುನ್ನಿಯಾಗಿ ನೀನಾಗೆ ನನ್ನ ಮನೆಗೆ ಬಂದದಿ.
ಏನ್ ಮಾಡ್ಯಾನ ಲಕ್ಷ್ಮಣ? ಏನ್ ಮಾಡ್ಯಾನು? ಹಾ
ಅದು ಹೆಂಗ?
ಹೆಂಗ ಬಂದಾನ?
ನನ್ನ ಮನೆಗೆ ಬಂದಾಗ ಏನೋ ನಾ ಎಸ್ ಅಂದಾಗ ಹೊರಗ ನಿಂದ ಎಸ್ ಇರ್ಲಿಕ್ಕಂದ್ರ ಪೀಚೆ ಸರ್ಕೋ ಗಾಡಿ ಲೇಕೆ ತೆರ ಗರ್ಕೋ.
ಆವಾಗ ಎಸ್ ಹೆಂಗ? ಹಾ ಮತ್ತ ಆ ಕಡೆ ಗಾಡಿ ಚಾಲು ಮಾಡ್ಕೊಂಡ್ ಆ ಕಡೆ ಘರ್ಕೋ.
ಕೇಳಲೆ ಮರಾಠಿ ಒಳಗ ಬಾಡ್ಕೋ ಕುಳ್ಯಾ ನೀಟ್ ಹಾಕಿ ಈ ಕಡೆ ಬಸುನ
ಹಾ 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 ಹಾ
ತಮ್ಮ. ಯಾಕಂದ್ರ ನಾ ಗಂಡ ಬೇಕತ್ತ ನಾನಾಗೆ ನಿನ್ನ ಮನೆಗೆ ಬಂದಿಲ್ಲ, ನೀನಾಗೆ ನನ್ನ ಮನೆಗೆ ಬಂದಿ.
ಹೌದೌದ್ರಿ.
ಇದ್ರೊಳಗೆ ನೀ ದೊಡ್ಡ ಇದ್ದೆ ಅಂದ್ರೆ ನೀನಾಗೆ ನನ್ನ ಮನೆಗೆ ಬರೋದೇನು ಕೊಳಂಬಿದ್ದಿತ್ತು, ನಾ ಬರೋ ತಕ ನಿಂದಿರ್ಬೇಕಾಗಿತ್ತು ನಿನ್ನ ಮನ್ಯಾಗ.
ಏ ಇವ್ ದೊಡ್ಡ ಇದ್ದಂದ್ರ ಇವ್ ಒಬ್ಬನ ಬರ್ಬೇಕಾಗಿತ್ತಲ್ಲ ನೋಡ್ಲಕ್ಕ.
ಏ ದೊಡ್ಡ ಇದ್ದೆ ಅಂದ್ರೆ ನೀವು ಒಬ್ಬನ ಬರ್ಬೇಕು ನನ್ನ ಮನೆ ತಕ ನಾನು ನೋಡ್ಲಕ್ಕ.
ನಾಲ್ಕು ಮಂದಿನ ಯಾಕೆ ಕರ್ಕೊಂಡು ಬಂದಿ
ಬರೇ ನೋಡ್ಲಕ್ಕ ನಾಲ್ಕು ಮಂದಿ, ಸಾಕರ್ ಪುಡಾಕ ಎಂಟು ಮಂದಿ, ಲಗ್ನಕ್ಕ ನೂರು ಮಂದಿ.
ನೋಡ್ಲಾಕ? ನಾಲ್ಕು ಮಂದಿ, ಎಂಟು ಮಂದಿ, ನೂರು ಮಂದಿ.
ಯಾಕೋ ಅನ್ಸುತ್ತಿದ್ದೆ ನನಗ,
ಯಾಕಿಟ್ಟ ಮಂದಿ ತರ್ತಿದ್ಯ? ಯಾಕೆ ಅನ್ಸ್ತಿದ್ಯಾ?
ಅನ್ಸುತ್ತಿದ್ದೆ ನನಗ?
ಹಾ ಹರ್ಕತಿಲ್ಲ ಹುಲಿ.
ಹರ್ಕತಿಲ್ ಹುಲಿ ಐತಿ ಏನ್ ಹರ್ಕೋತಿ ಹುಲಿ ಐತಿ ಯಾರು ಗೊತ್ತ ನನಗೇನ್ ತಿಳಿವತ್ತು. ಅದಕ್ಕ ತಮ್ಮ ಇರ್ಲಿ, ಯಾಕಂದ್ರ ಬೇಕ ಹೌಸ್ಯ ನೌಶ್ಯ ಗೌಶ್ಯ ಸಗಳಚ ಪೈಜೆ ಗಾವತ.
ಹಾ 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 ಅವ್ರಿದ್ದಾಗ ಜಾತ್ರೆ ಗರ್ದಿ.
ಅವ್ರಿದ್ದಾಗ ಗರ್ದಿ, ಮತ್ ಇವ್ರಿದ್ದಾಗ ಅಗದಿ ತೀರಾ ಗರ್ದಿ ಕಾಕಿಯವ್ರಿದ್ರಂದ್ರ ಜರ ಗಪ್ ಇರ್ತೈತ್ರಿ ಸರಾಯಿ ಬಾಟ್ಲಿ ನಾವು ಅವತಾರ ಕಾಕಿಯವ್ರಿದ್ರಂದ್ರ.
ಹಾ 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 ಹೆಂಗ?
ಹಂಗ ತಮ್ಮ ಇನ್ನ ಗಂಡ ಬಹಳ ದೊಡ್ಡವ, ದೇವ್ರು ಬಹಳ ದೊಡ್ಡವ ಅಂತ ಹೇಳತ್ತೇನ ತಮ್ಮ. ಬಾಯಿ ತುಂಡಿ ಮಾತು ಬೇಡ, ಪುರಾಣ ಲಿಕ್ಕೆಗೆ ಹೋಗ್ಲಿ.
ಹೌದೌದ್ರಿ.
ಗಂಡ ದೊಡ್ಡವ, ದೇವ್ರ ದೊಡ್ಡವ ಅಂತ ಹೇಳಕತ್ತೇನಂದ್ರೆ ದೇವ್ರ ಬದಲು ಕೇಳ್ತಿ ಅಂದ್ರೆ ದೇವ್ರ ಬದಲ ಕೇಳ್ಬೇಕಾಗ್ಯದ ತಮ್ಮ.
ಹಾ ಹಾ.
ಪರಮಾತ್ಮ ದೊಡ್ಡವದಿ ಅಂದ್ರೆ ಕವಿಗಳು ಒಂದು ಮಾತು ಕೇಳ್ತಾರ.